ನಮಸ್ತೆ, Properties Karnataka, ನಾನು Udupa. ಇದು ಬಂದು highway, Mysuru to M M Hills highway, Male Mahadeshwara ಬೆಟ್ಟ ಹೋಗುತ್ತಲ್ಲ ಆ highway. ಮತ್ತು ಹೀಗೇ ತಮಿಳ್ನಾಡಿಗೆ ಕನೆಕ್ಟ್ ಆಗುತ್ತೆ. ಸತ್ಯ ಸತ್ತಿ ಸತ್ಯಮಂಗಲ, ಸೇಲಮ್ಮು, ಕೊಯಮತ್ತೂರು, ಈರೋಡು, ಮೇಟೂರು ಎಲ್ಲ ಕಡೆ ಕನೆಕ್ಟ್ ಆಗುತ್ತೆ. ಸೊ ಇದು ಇಲ್ಲಿಂದ ಕರೆಕ್ಟಾಗಿ ಬೆಂಗಳೂರಿಗೆ ಒನ್ ಫಿಫ್ಟಿ ಕಿಲೋಮೀಟ್ರ್ ಆಗುತ್ತೆ ರಫಾಗಿ. ಮತ್ತು ಮೈಸೂರಿಗೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಮೈಸೂರು ಟು ಬೆಂಗಳೂರು ರೋಡು, ದೊಡ್ಡ ರೋಡು. ಇದು ಹೀಗೇ ಹನೂರು, ಮಲೆ ಮಹದೇಶ್ವರ ಬೆಟ್ಟ, ಹಾಗೆಯೇ ತಮಿಳ್ನಾಡಿಗೆಲ್ಲ ಕನೆಕ್ಟ್ ಆಗುತ್ತೆ. ಇದು ಒಂದು ನಾರ್ತ್ ಫೇಸಿಂಗು. ಇದು ಲ್ಯಾಂಡು. ರೋಡ್ಗೇನೆ ಸರಿಸುಮಾರು ಒಂದು ಮುನ್ನೂರು ಅಡಿ ಬರುತ್ತೆ. ರೋಡ್ ಬಿಡ್ತಿದೆಯಲ್ಲ, ರೋಡ್ ಬಿಡ್ತು ಮುನ್ನೂರು ಅಡಿ ಬರುತ್ತೆ. ಅಂದರೆ ಲ್ಯಾಂಡ್ ಒಳಗಡೆ ಏನೂ ಇಲ್ಲ, ಒಂದಷ್ಟು ಬೇವಿನ ಮರಗಳು, ನೀಮ್ ಟ್ರೀಸ್ಗಳಿದ್ದಾವೆ. ಉಳಿದಂತೆ ಲ್ಯಾಂಡ್ ಲೆವೆಲ್ ಆಗಿದೆ. ಲ್ಯಾಂಡ್ ಮಧ್ಯದಲ್ಲಿ ಹೈ ಟೆನ್ಷನ್ ವೈರು ಪಾಸಾಗಿದೆ, high tension wire line ಪಾಸಾಗಿದೆ, ಮತ್ತು ಡೊಮೆಸ್ಟಿಕ್ ಕೂಡ ಪಾಸಾಗಿದೆ. ಅದು ಲ್ಯಾಂಡು ಎಂಡಲ್ಲಿ ಬರುತ್ತೆ ಅಂತ ಹೇಳ್ತಾವ್ರೆ ಸೆಲ್ಲರು. ಅದೊಂದು ನೋಟಿಸ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಪಕ್ಕದಲ್ಲಿ ಮೇ ಬಿ ಒಂದು half kilometre from here just half kilometre Karnataka housing ಬೋರ್ಡ್ನವರು ಒಂದು ಲೇಔಟ್ ಮಾಡಿದ್ದಾರೆ, ಆಯಿತಾ. ಇಲ್ಲಿಂದ ಹನೂರು ಜಸ್ಟ್ ತ್ರೀ ಕಿಲೋಮೀಟರ್. ಚೆನ್ನಾಗಿದೆ ಲ್ಯಾಂಡು, ಆರು ಎಕರೆ ಇಪ್ಪತ್ತೆಂಟು ಸೆಂಟು. ಇದು ಬಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ, ಸ್ವಯಾರ್ಜಿತ. ಸಾಯಿಲ್ ಬಂದು ಈ ಥರ ಪೋಲ್ ಹಾಕ್ಲಿಕ್ಕೆ, ಫೆನ್ಸಿಂಗ್ ಮಾಡೋದಕ್ಕೆ ಮಾಡಿದಾರಲ್ವ, ಆ ಥರ ಮಣ್ಣು ಬರುತ್ತೆ. ಫ್ರಮ್ the beginning ಇಲ್ಲಿ ಏನೂ ಮಾಡಿಲ್ಲ. ಅಂದರೆ ಇದು ವ್ಯವಸಾಯನೂ ಮಾಡ್ಕೋಬೋದು, ಇಲ್ಲ highway ಆಕ್ಸಸ್ ಇರೋದ್ರಿಂದ ಇದನ್ನು ಸುಂದರವಾದ ಲೇಔಟ್ ಮಾಡ್ಬೋದು. ಯಾಕೆಂದರೆ ಪಕ್ಕದಲ್ಲಿ ಜಸ್ಟ್ ಹಾಫ್ ಕಿಲೋಮೀಟ್ರಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ನವರು, ಕರ್ನಾಟಕ ಗೃಹ ಮಂಡಳಿಯವರು ಲೇಔಟ್ ಮಾಡಿದ್ದಾರೆ. ತುಂಬಾ ಡೆವಲಪ್ ಮಾಡಿರ್ತಕ್ಕಂಥ ಒಂದು ಲೇಔಟು. ಸೊ ಆ ಥರ ಆಧಾರದ ಮೇಲೆ ಇಲ್ಲೂ ಕೂಡ ಲೇಔಟ್ ಮಾಡಿದ್ರೆ ಇದು ಕೂಡ ರೆಸಿಡೆ ರೆಸಿಡೆ ರೆಸಿಡೆನ್ಷಿಯಲ್ ಝೋನ್ ಆಗಿ ಡೆವಲಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಉಳಿದಂತೆ ಹೈವೇಗೆ ಬರುವಂಥ ಲ್ಯಾಂಡು, ಪ್ರಾಪರ್ಟಿ ಕ್ಲಿಯರ್ ಆಗಿದೆ, ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ, ಎಲ್ಲ ರೀತಿ ಅನುಕೂಲ ಆಗಿದೆ. ಮೈಸೂರಿಗೆ ಬೆಂಗಳೂರಿಗೆ ತುಂಬ ಹೇಳಿದ್ನಲ್ಲ, ಬೆಂಗಳೂರಿಗೆ ಒನ್ ಫಿಫ್ಟಿ ಕಿಲೋಮೀಟ್ರು, ಮೈಸೂರು ಒಂದು ಏಯ್ಟಿ ಕಿಲೋಮೀಟ್ರು. ಹನೂರು ಮತ್ತು Kollegala ಮಧ್ಯೆ ಬರುತ್ತೆ ಇದು. ಹನೂರಿಗೆ ಮೂರು ಕಿಲೋಮೀಟ್ರ್ ಆಗುತ್ತೆ ಇದು ಹನೂರು. ಇದು ಇದು Kollegala ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ರೋಡ್ ಬಿಡ್ತು ಮೊದಲೇ ಹೇಳಿದಾಗೆ ಒಂದು ತ್ರೀ ಹಂಡ್ರೆಡ್ ಫೀಟ್ಸ್ ಬರುತ್ತೆ. ಅಲ್ಲಿ ತಾವು ನೋಡ್ಬೋದು, ಅಲ್ಲಿ ಅಲ್ಲಿ ಮೂರು ಜನ ವ್ಯಕ್ತಿಗಳು ನಡ್ಕೊಂಡು ಬರ್ತಾ ಇದ್ದಾರಲ್ಲ, ಅದು ಅಲ್ಲಿಂದ ಬರುತ್ತೆ. ಅಲ್ಲೇ high tension wire line pass ಆಗುತ್ತೆ. ಸೊ ಎಂಡ್ ಆಫ್ the ಲ್ಯಾಂಡಲ್ಲಿ ಆ ಲೈನ್ ಪಾಸ್ ಆಗುತ್ತೆ.
ಲೇಔಟ್ ಮಾಡ್ಬೋದು, ರೆಸಿಡೆನ್ಷಿಯಲ್ ಲೇಔಟ್ ಮಾಡ್ಬೋದು. ಅಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ದೂರದಲ್ಲಿ ಎಲೆಕ್ಟ್ರಿಕ್ ಪೋಲ್ಗಳು, ಮನೆ ಕಾಣ್ತಿದೆಯಲ್ಲ, ಅದೇ ಒಂದು ಕೆ ಎಚ್ ಬಿಯಿಂದ ಮಾಡಿರ್ತಕ್ಕಂಥ ಲೇಔಟ್, ಕರ್ನಾಟಕ ಹೌಸಿಂಗ್ ಬೋರ್ಡ್. ಮತ್ತು ಈ ಕಡೆ ಒಂದು ಸ್ಕೂಲ್ ಬರುತ್ತೆ, ಅಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಅದು ಸ್ಕೂಲ್, ಅದು ರಿಪಬ್ಲಿಕ್ ಸ್ಕೂಲ್ ಅಂತ. ಸೊ ಚೆನ್ನಾಗಿದೆ ನೋಡಿ, ಲೇಔಟ್ ಮಾಡ್ಬೋದು, ಇಲ್ಲ ಫಾರ್ಮ್ ಲ್ಯಾಂಡ್ ಮಾಡ್ಕೊಂಡ್ರೆ ಮಾಡ್ಕೋಬೋದು. ಸೊ ಎರಡಕ್ಕೂ ಅವಕಾಶ ಉಂಟು. ಲ್ಯಾಂಡ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಲೆವೆಲ್ ಆಗಿದೆ ಮತ್ತು ಸ್ಕ್ವೇರ್ ಆಗಿದೆ. ಇಲ್ಲಿ ಟ್ರಾನ್ಸ್ಫಾರ್ಮರ್ ಇದೆಯಲ್ಲ, ಅಲ್ಲಿಗಂಟ ಬರುತ್ತೆ end of the land. Thank you.